ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ರಾಮಚಾರಿಯಲ್ಲಿ ಟಿ ವಿಗೂ ಮುಂಚಿನ ಸಂಚಿಕೆ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೆ ಮುಂದೆನೇ ಎಲ್ಲರೂ ಬಾಡಿಯೆಲ್ಲ ಇಟ್ಕೊಂಡಿರ್ತಾರೆ, ಎಲ್ಲರೂ ಕೂಡ ಬಂದುಬಿಡ್ತಾರೆ. ರಾಮಾಚಾರಿ ಯಾಕೋ ಯಾಕೋ ಹೀಗೆಲ್ಲ ಮಾಡಿದೆ, ಮುದುಕಿ ಕಣೋ ನಾನು, ಹಣ್ಣಣ್ಣ ಮುದುಕಿ, ನನ್ನನ್ನು ಭಗವಂತ ಕರ್ಕೋಬೇಕು ಕಣೋ, ನಾನೇನು ಗುಂಡ್ಕಲ್ಲಿ ಇದ್ದಂಗಿದ್ದೀನಿ, ನೀನು ಯಾಕಪ್ಪ ಹೋಗ್ಬಿಟ್ಟೆ, ದಯವಿಟ್ಟು ನೀನು ಬಂದ್ಬಿಡು ಮಗನೇ, ನಾನು ಹೋಗ್ಬಿಡ್ತೀನಿ ನನ್ನ ಕಂದ ರಾಮಾಚಾರಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ರಾಮಾಚಾರಿ ನೋಡು ಅಪ್ಪಾಜಿ ಬಂದಿದ್ದಾರೆ ಕಣೋ, ಮಾತಾಡೋ ರಾಮಾಚಾರಿ ಮಾತಾಡೋ ಅಂತ ಹೇಳಿ ಮುರಾರಿ ಹೇಳ್ತಾ ಇರ್ತಾನೆ. ಯಾಕಪ್ಪ ಏನು ಮಾತಾಡದೆ ಮಲಗಿದ್ಯಾ, ಮಾತಾಡೋ ರಾಮಾಚಾರಿ, ನೀನು ಹೆಂಡ್ತಿ ನಿನ್ನೆಯಿಂದ ನನ್ನ ಗಂಡ ಬರ್ತಾನೆ ಬರ್ತಾನೆ ಅಂತ ಕಾಯ್ತಾ ಇದ್ದಾಳೆ ಕಣೋ, ಅವಳಿಗೋಸ್ಕರ ನಾನು ಎದ್ಬಾರಪ್ಪ ಎದ್ಬಾರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ರಾಮಾಚಾರಿ ಎದ್ದೇಳು ಮಗನೇ ಎದ್ದೇಳು, ರಾಮನಂತ ಮಗ ಹುಟ್ಟಬೇಕು ಅಂತ ಎಷ್ಟೆಲ್ಲ ಆಸೆ ಪಟ್ಟಿದ್ದೀನಿ, ಅಂಥ ಮಗನೇ ಹುಟ್ಟಿದ್ಯಾ, ಎದ್ದೇಳಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಷ್ಟೆಲ್ಲ ನೋಡಿದ್ರೆ ಇವಳಿಗೆ ಎಲ್ಲರೂ ವೀಡಿಯೋ ಕಾಲ್ ಮಾಡಿ ತೋರಿಸ್ತಾ ಇರ್ತಾರೆ. ಇವಳು ನೋಡ್ಕೊಂಡು ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇರ್ತಾಳೆ. ಜಿಕ್ಕಿ ಬಂದು ಏನಿದು ಅಂತ ಹೇಳಿದಾಗ ರಾಮಾಚಾರಿ ಮನೆಯಲ್ಲಿ ಎಲ್ಲರೂ ಗೋಳಾಡ್ತಾ ಇದ್ದಾರಲ್ವ, ಅದೇ ವಿಡಿಯೋ. ಹೌದಾ, ಯಾರು ತೋರಿಸ್ತಾ ಇರೋದು? ನ್ಯೂಸ್ ಮಾತ್ರ ನೋಡಬೇಕು, ರಿಪೋರ್ಟರ್ ಯಾರು ಅಂತ ಎಲ್ಲ ಕೇಳಬಾರ್ದು, ಸುಮ್ಮನೆ ನೋಡ್ಕೊಂಡು ಎಂಜಾಯ್ ಮಾಡು ಅಂತ ಹೇಳಿದಾಗ ವಾವ್, ಎಲ್ಲರೂ ಎಷ್ಟು ಚೆನ್ನಾಗಿ ಗೋಳಾಡ್ತಾ ಇದ್ದಾರೆ, ಅಂತೂ ನನ್ನ ಶತ್ರು ಆ ರಾಮಾಚಾರಿ ಇನ್ನು ಮುಂದೆ ಇರೋದಿಲ್ಲ, ನನ್ನ ಮಗಳು ನನ್ನ ಜೊತೆಗೆ ಬಂದೇ ಬರ್ತಾಳೆ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾನೆ. ಇಡೀ ಪ್ರಪಂಚದಲ್ಲಿ ಏಕೈಕ ಮೊದಲನೇ ತಾಯಿ ತನ್ನ ಮಗಳು ವಿಧವೆ ಆಗಿದ್ದಾಳೆ, ಗಂಡನ ಕಳ್ಕೊಂಡಿದ್ದಾಳೆ ಅಂತ ಗೊತ್ತಿದ್ರು ಕೂಡ ಈ ರೇಂಜಿಗೆಲ್ಲ ಖುಷಿ ಪಡ್ತಾ ಇರೋಳು ಅಂತ ಹೇಳಿದಾಗ, ಏಯ್ ಅವಳಿಂದನೇ ಅವನಿಂದನೇ ಕಣೋ ನನ್ನ ಮಗಳು ಇಷ್ಟೆಲ್ಲ ದೂರ ಆಗಿ ನನ್ನಿಂದ ಕಷ್ಟ ಕೊಡೋ ಥರ ಆಗಿದ್ದು, ಅದಕ್ಕೆ ಈ ವಿಚಾರ ಆ ನಿಮ್ಮ ಮಗಳಿಗಿನ್ನೂ ಗೊತ್ತಿಲ್ವಾ ಅಂತ ಹೇಳಿ ಕೇಳ್ತಾರೆ. ಅದು ಮಿಡಲ್ ಕ್ಲಾಸ್ ಮೆಂಟಾಲಿಟಿ ಕಣೋ, ಅವಳಿಗಿನ್ನ ಗೊತ್ತಾದರೆ ತಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿರೋದಿಲ್ಲ. ಆದರೆ ಈಗ ಸಡನ್ನಾಗಿ ಹೇಳ್ಬಿಟ್ರೆ ಶಾಕ್ ಆಗಲ್ವಾ ಅಂತ ಹೇಳಿದಾಗ, ಹೌದು ಶಾಕ್ ಆಗುತ್ತೆ, ಆದರೆ ನನ್ನ ಮಗಳಿಗಲ್ಲ, ಅವಳ ಹೊಟ್ಟೆನಲ್ಲಿರೋ ಈ ರಾಮಾಚಾರಿ ಮಗುಂಗೆ ಅಂತ ಹೇಳ್ತಾರೆ. ಆಗ ಅಂದರೆ ಮಗು ಸತ್ತೋಗ್ಬಿಡುತ್ತೆ. ಹೌದು, ಆ ರಾಮಾಚಾರಿನೇನು ನಾನು ಕಷ್ಟಪಟ್ಟು ಮುಗಿಸ್ದೆ, ಆದರೆ ಆ ಕಷ್ಟನ ನಾನು ಆ ಮಗು ಕೊಡಬಾರ್ದು ಅಂತ ಹೇಳಿ ಅವನೇ ಒಂದು ಚಾನ್ಸ್ ಕೊಟ್ಟಿದ್ದಾನೆ ಅಷ್ಟೇ, ಈಗ ಅವ್ ಅದ್ರ ಕತೆನೂ ಮುಗ್ದೋಗ್ಬಿಡುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಉಳ್ಪಾಡಿಗಳು ಬ್ಲೂಟೂತ್ ಹಾಕ್ಕೊಂಡು ಅಡುಗೆ ಮಾಡ್ತಾನೆ ಇರ್ತಾಳೆ. ರಾಮಾಚಾರಿ ಎದ್ದೇಳಪ್ಪ ಎದ್ದೇಳೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಪಾಪ ಎಲ್ಲರೂ ಬಂದಾಗಲೂ ಕೂಡ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ದ ಮುತ್ತಿನಂಥ ಹುಡುಗ, ಇವತ್ತು ಯಾಕೆ ಹಿಂಗಾಯಿತು, ಅದು ಯಾರು ಏನು ಮಾಡಿದರು ಅಂತ ಹೇಳಿ ಎಲ್ಲರೂ ಗೋಗೊಟ್ಕೊಂಡು ಅಳ್ತಾ ಇರ್ತಾರೆ. ಮಗ್ನೆ ರಾಮಾಚಾರಿ ಎದ್ದೇಳೋ ಎದ್ದೇಳೋ ಅಂತ ಹೇಳಿ ಅಳ್ತಾ ಇರ್ತಾರೆ. ಅಷ್ಟರಲ್ಲಿ ನೋಡಿದ್ರೆ ಈ ಕಡೆ ರುಕು ಕೂಡ ಬಂದುಬಿಡ್ತಾಳೆ. ಬಂದ ತಕ್ಷಣ ವಾವ್, ಇದನ್ನೆಲ್ಲ ನೋಡೋದಕ್ಕೆ ನಾನು ಎಷ್ಟು ದಿನದಿಂದ ಕಾಯ್ತಾ ಇದ್ದೆ, ನನ್ನನ್ನೇ ಮನೆಯಿಂದ ಹೊರ್ಗೋಗೋ ಥರ ಮಾಡಿದರು ಅಲ್ವಾ, ಇವತ್ತು ಈ ಮನೆಯಲ್ಲಿ ಸಂಕ್ರಾಂತಿ, ಯುಗಾದಿ, ಗೌರಿ ಹಬ್ಬ, ದೀಪಾವಳಿ ಎಲ್ಲ ಒಟ್ಟೊಟ್ಟಿಗೆ ಬಂದಂಗಿದೆ ಅಂತ ಹೇಳಿ ಓಡ್ ಬಂದು ಕೂತ್ಕೊಂಡು, ಬಾವಾ ರಾಮಾಚಾರಿ ಬಾವಾ ಎದ್ದೇಳಿ ಬಾವಾ, ಯಾಕೆ ಹೀಗೆಲ್ಲ ಮಾಡಿದ್ರು, ಒಳ್ಳೆಯವ್ರಿಗೆ ಕಾಲ ಇಲ್ಲ ಅಂತ ಹೇಳ್ತಾರೆ, ನಾನು ಇಡೀ ಜೀವನದಲ್ಲಿ ನೋಡಿದಂಥ ಒಳ್ಳೆ ವ್ಯಕ್ತಿ ನೀವು, ನಿಮಗೆ ಈ ರೀತಿ ಆಗಿದೆ ಅಂತಂದರೆ ನನ್ನ ಕೈಯಲ್ಲಿ ನಂಬೋದಕ್ಕಾಗ್ತಾ ಇಲ್ಲ, ಎದ್ದೇಳಿ ಬಾವಾ ಎದ್ದೇಳಿ ಅಂತ ಹೇಳಿ ಅಳ್ತಾ ಇರ್ತಾಳೆ. ಆದರೂ ಕೂಡ ಇವರೆಲ್ಲರೂ ಕೂಡ ಅವಳು ನಿಜ ಅಂತ ಅಂದ್ಕೊಂಡು ಅಳ್ತಾ ಇರಬೇಕಿದ್ರೆ, ಅತ್ತೆ ಅತ್ತೆ ಯಾಕತ್ತೆ ಯಾಕತ್ತೆ ಇವ್ರು ಮಾತಾಡ್ತಾ ಇಲ್ಲ, ಮಾತಾಡೋದಕ್ಕೆ ಹೇಳಿ, ಹೇಗಮ್ಮ ಮಾತಾಡ್ತಾನೆ, ಹೇಗೆ ಮಾತಾಡ್ತಾನೆ, ನಮ್ಮ ಜೊತೆ ಯಾರ ಜೊತೆನೂ ಮಾತಾಡಬಾರ್ದು ಅಂತ ಹೇಳಿ ನಮ್ಮನ್ನೆಲ್ಲ ಬಿಟ್ಟು ಹೊರಟೋಗ್ಬಿಟ್ಟಿದ್ದಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಡೀ ಅಗ್ರಹಾರದ ಜನ ಎಲ್ಲ ರಾಮಾಚಾರಿ ಪ್ರವಚನ ಎಷ್ಟು ದೊಡ್ಡೋರ್ಗಿನ್ನ ಹೆಚ್ಚಾಗಿ ಹೇಳ್ತಾನೆ ಅಂತ ಹೇಳಿ ಎಲ್ಲ ಅಂತ ಇದ್ರು. ಆದರೆ ನೀನು ಎಲ್ರಿಗಿನ್ನ ದೊಡ್ಡವನು ಅಂತ ತೋರಿಸೋದಕ್ಕೆ ಎಲ್ರಿಗಿನ್ನ ಮುಂಚೆ ಹೋಗ್ಬಿಟ್ಟೆಲ್ಲಪ್ಪ. ನಿನ್ನ ಹತ್ರ ನಾನು ಕಾರ್ಯಗಳನ್ನ ಮಾಡಿಸ್ಕೋಬೇಕಾಗಿತ್ತು, ಆದರೆ ಇಂಥ ಕೆಟ್ಟ ಕೆಲಸ ಮಾಡೋದಕ್ಕೆ ನನಗೆ ಯಾಕೋ ಅವಕಾಶ ಮಾಡಿಕೊಡ್ತಾ ಇದೀಯಾ, ನಿನ್ನ ಕಾರ್ಯ ಮಾಡೋ ಅಂತಹ ನನಗೆ ಯಾಕೋ ಹಿಂಗೆ ಮಾಡಿದ್ಯಾ ಅಂತ ಹೇಳಿ ಅವರಪ್ಪ ಅಳ್ತಾ ಇರ್ತಾರೆ. ಅಯ್ಯೋ, ಮನೆ ತುಂಬ ಬಂದ ತಕ್ಷಣವೇ ಅತ್ತೆ ಅತ್ತೆ ಅಂತ ಹೇಳಿ ಬಾಯಿ ತುಂಬ ಓಡಾಡ್ಕೊಂಡು ಕರೀತಾ ಇದ್ದೆ, ಈಗ ನನ್ನ ಅತ್ತೆ ಅಂತ ಕರೆಯೋರು ಯಾರಪ್ಪ? ಒಂದೇ ಒಂದು ಸಲ ಅತ್ತೆ ಅಂತ ಕರೆಯೋ ಅಣ್ಣ, ಹೇಳಣ್ಣ ಹೇಳು, ರಾಮಾಚಾರಿಗೆ ನನ್ನ ಅತ್ತೆ ಅಂತ ಕರೆಯೋದಕ್ಕೆ ಹೇಳಣ್ಣ ಅಂತ ಹೇಳಿದಾಗ ಎಲ್ಲಮ್ಮ ಕರೀತಾನೆ, ಎಲ್ಲಿ ಕರೀತಾನೆ, ನಾವು ಯಾರು ಮಾತಾಡೋದನ್ನು ಕೇಳಿಸ್ಕೋಬಾರ್ದು, ನಮ್ಮ ಗೋಳಾಟ ನೋಡಬಾರ್ದು ಅಂತ ಹೊರ್ಟೋಗ್ಬಿಟ್ಟಿದ್ದಾನೆ, ಇನ್ನು ಹೇಗಮ್ಮ ಕರೀತಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಚಾರು ಚಾರು ಅಕ್ಕ ಎಲ್ಲಿ ಅತ್ತೆ ಅಂತ ಕೇಳ್ತಾಳೆ. ಅವಳಿಗಿನ್ನೂ ವಿಚಾರ ಗೊತ್ತಿಲ್ಲಮ್ಮ, ಎಲ್ಲಿದ್ದಾಳೆ, ಮನೆ ಮುಂದೆ ಇಷ್ಟೆಲ್ಲ ಜನ ಸೇರಿದ್ರು ಅವ್ರಿಗೆ ಏನು ಗೊತ್ತಿಲ್ವಾ ಅಂತ ಹೇಳಿದಾಗ ಅವಳು ದೇವ್ರ ನಾಮ ಕೇಳಿಕೊಂಡು ಅಡುಗೆ ಮಾಡ್ತಾ ಇದ್ದಾಳೆ. ನಿನ್ನೆ ಅವಳ ಗಂಡು ಹುಟ್ಟಿದಬ್ಬ ಅಂತ ಹೇಳಿ ಅವ್ನು ಮನೆಗೆ ಬಂದಿಲ್ಲ, ಇವತ್ತು ಬರ್ತಾನೆ ಅಂತ ರಾತ್ರಿಯಿಂದನೇ ಹಾತೊರೆತ ಕಾಯ್ತಾ ಇದ್ಲು. ಇವತ್ತು ಅವನಿಗೋಸ್ಕರ ಅವನಿಗೆ ಬೇಕಾಗಿರೋ ಅಡುಗೆಗಳನ್ನೆಲ್ಲ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ಇನ್ನೂ ಎಷ್ಟೊತ್ತು ಚಾರುಗೆ ವಿಚಾರ ಹೇಳದೆ ಮುಚ್ಚಿಡೋದಕ್ಕಾಗುತ್ತೆ? ಅವಳು ಈ ಇವತ್ತು ಮಾತ್ರ ಕೊನೆಯದಾಗಿ ರಾಮಾಚಾರಿ ಮುಖನ ನೋಡ್ಕೋಬೋದು, ಇಲ್ಲಿರೋ ಅಷ್ಟೊತ್ತು ಅವಳ ಮುಖನ ನೋಡಿ ಕಣ್ ತುಂಬಿಕೊಳ್ಳಿ, ಹೋಗಿ ಮೊದಲು ಯಾರಾದರೂ ವಿಚಾರನ ಹೇಳಿ ಅಂತ ಹೇಳಿದಾಗ ಜಾನಕಿ ಅಂತ ಹೇಳ್ತಾರೆ. ಇಲ್ಲ ರೀ, ಇಲ್ಲ ಆಗಲ್ಲ, ಆ ಮಗುಗೆ ನಿನ್ನ ಗಂಡ ಇಲ್ಲ ಅಂತ ಹೇಳೋದಕ್ಕೆ ನನಗೆ ಬಾಯೂ ಇಲ್ಲ ಮನಸ್ಸೂ ಇಲ್ಲ, ನನ್ನಿಂದ ಇದು ಸಾಧ್ಯ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ರುಕು ನೀನಾದರೂ ಹೋಗಮ್ಮ ಅಂತ ಹೇಳ್ತಾರೆ. ಆಗ ಅಬ್ಬಾ, ಇಂಥ ವಿಚಾರನ ಹೇಳ್ಬೇಕು ಅಂತಲೇ ಅಲ್ವಾ ನಾನು ಇಷ್ಟು ದಿನ ಕಾಯ್ತಾ ಇದ್ದಿದ್ದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅಯ್ಯೋ ಇಲ್ಲ ಆಗಲ್ಲ, ನಗ್ನಗ್ತಾ ಇದ್ದಿದ್ದ ಅಕ್ಕನ ಮುಖನ ಈ ರೀತಿ ಅಳೋ ಥರ ನೋಡೋದಕ್ಕೆ ನನ್ನ ಕೈಯಿಂದ ಸಾಧ್ಯ ಇಲ್ಲ. ಎಲ್ಲೋ ಇದ್ದಿದ್ದು ನನ್ನನ್ನು ಕರ್ಕೊಂಬಂದು ಈ ಮನೆಯಲ್ಲಿ ಕೃಷ್ಣನ ಜೊತೆ ಮದುವೆ ಮಾಡಿಸಿದ್ರು, ಇವಾಗ ನಾವಿಬ್ಬರು ಖುಷಿಯಾಗಿದ್ದೀವಿ. ಅವ್ರ ಖುಷಿನ ಕಿತ್ಕೊಂಡಿರುವಂತಹ ಭಗವಂತ ಅವ್ರು ಕೊಟ್ಟಿರುವಂತಹದ್ದು ನಗುನ ಕಿತ್ಕೊಂಡು ಅಳು ಕೊಟ್ಟಿದ್ದಾನೆ, ಅದನ್ನು ನಾನೇಗೆ ನೋಡಲಿ ಅಂತ ಹೇಳಿ ಹೇಳ್ತಾ ಇರ್ಬೇಕಿದ್ರೆ ನಾನೇ ಹೋಗ್ತೀನಿ ಅಂತ ಹೇಳಿ ಅವ್ರ ಮಾವ ಹೋಗ್ತಾ ಇರ್ತಾರೆ. ಆಗ ರುಕ್ಕು, ಮಾವ ಒಂದೇ ಒಂದು ನಿಮಿಷ ನಾನೇ ಹೋಗ್ತೀನಿ ಅಂತ ಹೇಳಿ ಬರ್ತಾಳೆ. ಸರಿ ಒಳಗಡೆ ಬಂದ ತಕ್ಷಣ ಬಾ, ಇವತ್ತು ಇವಳಿಗೆ ನಿನ್ನ ಗಂಡ ಇಲ್ಲ ಅಂತ ಹೇಳೋದ್ರಲ್ಲಿ ಒಂಥರ ಆನಂದ, ಇವಳು ಗಂಡನ ನಾನೇ ಸಾಯಿಸ್ಬಿಟ್ಟು ನಿನ್ನ ಗಂಡ ಇಲ್ಲ ಅಂತ ಹೇಳೋದಿದೆಯಲ್ಲ ಅದು ಇನ್ನೂ ಒಂಥರ ಆನಂದ ಅಂತ ಹೇಳಿ ಒಳಗಡೆ ಬರ್ತಾಳೆ. ಅವಳು ಅಡುಗೆ ಮಾಡ್ತಾ ಇರ್ತಾಳೆ. ಬರದೇ ಇರೋ ಗಂಡಂಗೋಸ್ಕರ ಇಷ್ಟೊಂದು ತರಾವರಿ ಅಡುಗೆ ಮಾಡ್ಕೊಂಡು ಕಾಯ್ತಾ ಇದೆಯೇ ಅಂತ ಹೇಳಿ ಬಂದು ಹಿಂದೆ ನಿಂತ್ಕೋತಾಳೆ. ಇವಳು ಅಡುಗೆ ಮಾಡ್ತಾ ಇದ್ದವಳು ಹಿಂದೆ ತಿರುಗಿ ನೋಡಿದ್ರೆ ರುಕ್ಕು ನಿಂತಿರ್ತಾಳೆ. ಏ ರುಕ್ಕು, ನೀನು ಯಾವಾಗ ಬಂದೆ? ಏನು ಅಂತ ಹೇಳಿದಾಗ ಆಗಲೇ ಬಂದೆ ಅಕ್ಕ, ನೀನೇನು ಮಾಡ್ತಿದ್ದೆ? ನಿನ್ನೆ ರಾಮಾಚಾರಿ ಬರ್ತಡೇ ಅಲ್ವಾ, ಅವನು ನಿನ್ನೆ ಮನೆಗೆ ಬಂದಿಲ್ಲ, ಅವನಿಗೋಸ್ಕರ ತುಂಬ ಅಡುಗೆಗಳನ್ನ ಮಾಡಿದ್ವಿ, ಅವ್ನು ತಿಂದೇ ಇಲ್ಲ, ಅದಕ್ಕೆ ಅವನು ಇವಾಗ ಬರೋಷ್ಟೊಳಗಡೆ ಅವನಿಗೋಸ್ಕರ ಎಲ್ಲ ಅಡುಗೆಗಳನ್ನೂ ಮಾಡ್ತಾಯಿದ್ದೀನಿ, ಬಾ ನೀನು ಕೂತ್ಕೋ, ಬಂದ ತಕ್ಷಣ ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳಿದಾಗ ರಾಮಾಚಾರಿ ಬಾವ ಬಂದಿದ್ದಾರೆ ಅಕ್ಕ. ಬಂದಿದ್ದಾರಾ? ಎಲ್ಲಿದ್ದಾನೆ? ಹೊರ್ಗಡೆ.
ನಿನ್ನ ಕರೀತಾ ಇದ್ದಾರೆ ಅಂತ ಹೇಳಿದಾಗ, ಏನೋ ಹೊರ್ಗಡೆ ಇದ್ದಾನ, ಮನೆಗೆ ಬಂದಮೇಲೆ ಸೀದಾ ಒಳಗಡೆ ಬರೆದ್ಬಿಟ್ಟು ಅಲ್ಲೇನು ಮಾಡ್ತಾ ಇದ್ದಾನೆ, ನಿನಗೋಸ್ಕರ ಕಾಯ್ತಾ ಇದ್ದಾರೆ ಅಕ್ಕ. ಏನೋ ನನಗೋಸ್ಕರ ಕಾಯ್ತಾ ಇದ್ದಾರಾ, ಅದಕ್ಕೆ ನಿನ್ನ ಹತ್ರ ಹೇಳ್ ಕಳ್ಸಿದ್ದಾನಾ ಅಂತ ಹೇಳಿದಾಗ, ಹೌದಕ್ಕ ಅಂತ ಹೇಳಿ ಹೇಳ್ತಾಳೆ. ಅವನೊಬ್ಬ ತರಲೆ, ಯಾವಾಗಲೂ ಹಿಂಗೆ ತರಲೆ ಮಾಡ್ತಾ ಇರ್ತಾನೆ, ಇರು ನಾನು ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಬರ್ತಾ ಇರ್ತಾಳೆ. ಇವಳು ನಾಟಕ ಮಾಡ್ಕೊಂಡು ಅಕ್ಕ ಅಕ್ಕ ಅಂತ ಹೇಳಿ ಹಿಂದೆನೇ ಬರ್ತಾ ಇರ್ತಾಳೆ. ಹೋಗೆ ಹೋಗು, ಇವಾಗ ಹೊರ್ಗಡೆ ಹೋಗಿ ಆ ಜನ ನೋಡಿದ ತಕ್ಷಣವೇ ತಲೆ ಸುತ್ತಿ ಬಿದ್ದೋಗ್ತೀಯಾ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಮಾನ್ಯತಾ ಆರಾಮಾಗಿ ಡ್ರಿಂಕ್ಸ್ ಮಾಡ್ತಾ ಇರ್ತಾಳೆ. ಇವಳು ಇವನು ಬರ್ತಾನೆ. ಬಂದ ತಕ್ಷಣ ಮಾನ್ಯತಾಜಿ ರಾತ್ರಿ ಫುಲ್ ನಿದ್ದೆ ಮಾಡಿದ್ರಾ ಅಂತ ಹೇಳಿದಾಗ, ತುಂಬ ದಿನ ಆದಮೇಲೆ ಇಷ್ಟು ನೆಮ್ಮದಿಯಾಗಿ ನಿದ್ದೆ ಮಾಡಿದ್ದೀನಿ, ನನ್ನ ಶತ್ರುನ ಮುಗಿಸಿದ್ದೀರಲ್ವಾ, ಯಾವ ತೊಂದರೆನೂ ಇಲ್ದೇ ತೊಂದರೆನೂ ಇಲ್ದೇ ಆರಾಮಾಗಿ ಮುಗಿಸ್ಕೊಟ್ಟಿದ್ದೀರಲ್ವಾ, ಅದಕ್ಕೆ ನಾನು ಆರಾಮಾಗಿ ನಿದ್ದೆ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಓ, ನಿಮ್ಮದು ಕೆಲಸ ಆದಮೇಲೆ ನಮ್ಮದು ಕೆಲಸ ಆದಂಗೆ, ನಿನ್ನೆನೇ ನೀವು ಪೇಪರ್ಗೆ ಸೈನ್ ಮಾಡಿತ್ತು ಅಂತಂದರೆ ನಾನಿಲ್ಲಿಗೆ ಬರೋವಂಥ ತೊಂದರೆ ತೊಗೋತಾ ಇರಲಿಲ್ಲ, ನಿಮಗೆ ಡಿಸ್ಟರ್ಬು ಮಾಡ್ತಾ ಇರಲಿಲ್ಲ, ಪೇಪರ್ಸ್ ಎಲ್ಲ ರೆಡಿ ಆಗ್ತಾ ಇದೆ, ಮೊದಲು ಜೈಶಂಕರ್ ಹತ್ರ ಸೈನ್ ಮಾಡಿ ಆಮೇಲೆ ನೀವು ಮಾಡಿಸ್ಕೋಬೇಕು ಅಂತ ಹೇಳಿದಾಗ, ಓ ನೀವು ನನ್ನ ಕೆಲಸನ ಇಷ್ಟು ಈಸಿಯಾಗಿ ಮುಗಿಸ್ಕೊಟ್ಟಿದ್ದೀರಾ, ನಿಮಗೆ ನಾನು ಸೈನ್ ಮಾಡಲ್ಲ ಅಂತ ಹೇಳ್ತೀನಿ, ಖಂಡಿತವಾಗ್ಲೂ ಡೆಫಿನೆಟ್ಲಿ ಯಾವಾಗ ಬೇಕಿದ್ರೂ ಸೈನ್ ಮಾಡಿಕೊಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಓಹೋ, ನನಗೆ ನಂಬಿಕೆ ಇದೆ ನಿಮ್ಮ ಮೇಲೆ ಅಂತ ಹೇಳಿದಾಗ, ಜಿಕೆ ಹೋಗಿ ಡ್ರಿಂಕ್ಸ್ನ ರೆಡಿ ಮಾಡು ಅಂತ ಹೇಳ್ತಾರೆ. ಅಂದರೆ ಅಂತ ಹೇಳಿದಾಗ, ಹೋಗು ಇವತ್ತು ಪಾರ್ಟಿ ಇದೆ ಅಲ್ವಾ, ಏನು ಯೋಚನೆ ಮಾಡ್ತಾ ಇದೀಯಾ, ಅಲ್ಲ ನಾನು ಇವರಿಗೆಲ್ಲ ಬಾರ್ ಸಪ್ಲೈಯರ್ ಆಗಿಬಿಟ್ಟೆ ಅನಿಸುತ್ತೆ ಅಂತ ಹೇಳಿದಾಗ, ಏ ಜಿಕೆ ಅಂತ ಹೇಳಿದಾಗ, ಐಸ್ ಕ್ಯೂಬ್ ಬೇಕಾ ಸೋಡಾ ಬೇಕಾ ಅಂತ ಎಲ್ಲನೂ ರೆಡಿ ಮಾಡು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸರಿ ಅಂತ ಹೇಳಿ ಅವನು ಕೂಡ ಹೋಗ್ತಾನೆ. ಚಾರು ಮನೆಯಿಂದ ಹೊರಗಡೆ ಬರ್ತಾಳೆ. ಬಂದ ತಕ್ಷಣವೇ ಇವರೆಲ್ಲ ಯಾಕೆ ಇಷ್ಟೊಂದು ಜನ ಬಂದು ಸೇರ್ಕೊಂಡಿದ್ದಾರೆ, ಏನಾಗಿದೆ ಅಂತ ಹೇಳಿದಾಗ, ಓ ಮಾವ ನೀವೇ ಯಾವಾಗ ಬಂದ್ರಿ, ತುಳಸಿ ಆಂಟಿ ನೀವೇ ಯಾವಾಗ ಬಂದ್ರಿ, ಚೆನ್ನಾಗಿದ್ದೀರಾ ಅಂತ ಹೇಳಿ ಹೇಳ್ತಾಳೆ. ಅದಾದಮೇಲೆ ರಾಮಾಚಾರಿ ಎಲ್ಲಿದ್ದಾನೆ, ಬಂದಂತಲ್ಲ ರಾಮಾಚಾರಿ ರಾಮಾಚಾರಿ ಅಂತ ಹೇಳಿ ಕೂಗ್ತಾ ಇರ್ತಾಳೆ. ಆಗ ರಾಮಾಚಾರಿ ಅದು ಅಂತ ಹೇಳಿದಾಗ, ಇವರೆಲ್ಲ ಯಾಕೆ ಇಷ್ಟೊಂದು ಜನ ಸೇರ್ಕೊಂಡಿದ್ದಾರೆ, ಇದೇನಿದು ಗಂಧದ ಕಡ್ಡಿ ಪೂಜೆ ಎಲ್ಲ ಮಾಡಿದ್ದಾರೆ, ಅಲ್ಲಿ ಯಾರು ಮಲಗಿರೋದು ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಆಗ ಇವಳು ಬಂದು, ಅಕ್ಕ ಅದು ರಾಮಾಚಾರಿ ಭವನೇ ಅಂತ ಹೇಳಿ ಹೇಳ್ತಾಳೆ. ಏನೋ ರಾಮಾಚಾರಿನಾ, ರಾಮಾಚಾರಿ ಯಾಕೆ ಇಲ್ಲಿ ಮಲ್ಕೋತಾನೆ, ನೀನು ಸುಮ್ಮ ಸುಮ್ಮನೆ ಏನೇನೋ ಹೇಳ್ಬೇಡ ರುಕ್ಕು, ರಾಮಾಚಾರಿ ಎಲ್ಲಿದೆಯಾ ರಾಮಾಚಾರಿ, ಸುಮ್ಮನೆ ಸತಾಯಿಸ್ಬೇಡ, ನೆನ್ನೆಯಿಂದ ಸತಾಯಿಸಿದ್ಯಾ, ನಾನು ನಿನಗೋಸ್ಕರ ಅಡುಗೆ ಮಾಡಿಕೊಂಡು ಕಾಯ್ತಾ ಇದ್ದೀನಿ, ಮೊದಲು ಎಲ್ಲಿದೆಯಾ ಅಂತ ಹೇಳು ಅಂತ ಹೇಳಿ ಕಿರ್ಚ್ಕೋತಾ ಇರ್ತಾಳೆ. ಆದರೂ ಕೂಡ ಇವರೆಲ್ಲರೂ ಪಾಪ ಅವಳಂಗೆ ಆಡ್ತಾ ಇರೋದನ್ನು ನೋಡಿ ಅಳ್ತಾ ಇರ್ತಾರೆ. ಆಗ ಚಾರು ಅದು ಅಂತ ಹೇಳಿದಾಗ, ಅಕ್ಕ ಅದು ಭಾವನೆ ಅಕ್ಕ ಅಂತ ಹೇಳಿ ಹೇಳ್ತಾಳೆ. ನೀನು ಸುಮ್ಮ ಸುಮ್ಮನೆ ಏನೇನೋ ಹೇಳ್ಬೇಡ ರುಕ್ಕು ಅಂತ ಹೇಳಿ ಹೇಳಿದಾಗ, ತುಳಸಿ ಕೂಡ ಚಾರು ಅಲ್ಲಿ ಮಲಗಿರೋದು ನಮ್ಮ ರಾಮಾಚಾರಿನೇ ಕಣಮ್ಮ ಅಂತ ಹೇಳಿ ಹೇಳ್ತಾರೆ. ಇಲ್ಲ ನಾನು ನಂಬೋದಿಲ್ಲ, ಅವನು ಯಾಕೆ ಇಲ್ಲಿ ಮಲ್ಕೋತಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಇವಳು ತುಂಬಾ ಬೇಜಾರು ಮಾಡಿಕೊಂಡು, ಏನು ಇದು ರಾಮಾಚಾರಿನ ಅಂತ ಹೇಳಿ ಬರ್ತಾ ಇರ್ತಾಳೆ. ಚಾರು ಚಾರು ನಮ್ಮ ರಾಮಾಚಾರಿನ ಬದುಕಿಲ್ಲಮ್ಮ ಅಂತ ಹೇಳಿ ಹೇಳ್ಬಿಡ್ತಾರೆ. ಇಲ್ಲ ಸಾಧ್ಯನೇ ಇಲ್ಲ ಅಂತ ಹೇಳಿ ಶಾಕ್ ಆಗಿಬಿಡ್ತಾಳೆ. ಬಂದು ನಿಂತ್ಕೊಂಡು, ರಾಮಾಚಾರಿ ರಾಮಾಚಾರಿ ಯಾಕೆ ರಾಮಾಚಾರಿ ಮನೆಯಿಂದ ಹೋಗುವಾಗ ನಗ್ನಗ್ತಾ ಹೋದೆ, ನಿನಗೋಸ್ಕರ ನಾನು ಬೇಗ ಬರ್ತೀನಿ ಅಂತ ಹೋದೆ, ಆದರೆ ಈಗ ಈಗ ಇಲ್ಲಿ ಬಂದು ಮನ್ಗಿದ್ಯಾ, ಏನಾಯಿತು ಅಂತ ಹೇಳಿದಾಗ, ಅದಕ್ಕೆ ರಾಮಾಚಾರಿನ ಆ ಪಾಪಿಗಳು ಚಾಕುವಿಂದ ಚುಚ್ಚಿ ಚುಚ್ಚಿ ಕೊಂದ್ಬಿಟ್ಟಿದ್ದಾರೆ ಅದಕ್ಕೆ ಅಂತ ಹೇಳಿ ಹೇಳ್ತಾಳೆ. ಇವಳಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ, ವಿಚಾರ ಗೊತ್ತಾಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಇವಳಿಗೂ ಕೂಡ ತುಂಬಾ ಕೋಪ ಬಂದ್ಬಿಡುತ್ತೆ.
ಇದನ್ನೆಲ್ಲ ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅವ್ರು ಯಾರನ್ನು ನಾನು ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಇವಳು ಅಲ್ಲಿ ಇಟ್ಟಿರುವಂತಹ ಕೋಲೆಲ್ಲ ತೊಗೊಂಡು ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಇವರೆಲ್ಲರೂ ಬಂದು ಅದಕ್ಕೆ ಅದಕ್ಕೆ ಬೇಡ, ಅದಕ್ಕೆ ಚಾರು ಬೇಡಮ್ಮ, ಈಗಿಂತ ಅನಾಹುತ ಮಾಡೋದಕ್ಕೆ ಹೋಗಬೇಡ, ಮನೆ ಮುಂದೆ ಹೆಣ ಇಟ್ಕೊಂಡು ಹೀಗೆಲ್ಲ ಮಾಡೋದು ಸರಿಯಲ್ಲ ಅಂತ ಹೇಳಿದಾಗ, ನನ್ನ ಗಂಡನ ನನ್ನಿಂದ ದೂರ ಮಾಡಿರೋ ಅವರನ್ನ ಸುಮ್ಮನೆ ಬಿಡ್ತೀನಿ ಅಂತ ಹೇಗೆ ಅನ್ಕೋತೀರಾ ಅತ್ತೆ, ನಾನು ಯಾವುದೇ ಕಾರಣಕ್ಕೂ ಯಾರನ್ನು ಉಳ್ಸಲ್ಲ, ನಾನು ಅವನ ಜೊತೆನೇ ಹೋಗಬೇಕು ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಜಾನಕಮ್ಮ ಫುಲ್ ಶಾಕ್ ಆಗಿಬಿಡ್ತಾರೆ.